ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ ಉತ್ತರ ಕರ್ನಾಟಕ ಅಡಿಗೆಯ Anupama cooking channel ಗೆ ಸ್ವಾಗತ ರೀ. ಇವತ್ತು ನಾನು ಹಲಸಂದಿ ಕಾಳು ಮತ್ತು ಶೇಂಗಾ ಕಾಳು ಅಕ್ಕಿ ಹಿಟ್ಟಿನಿಂದ ಹೊಸ ರೀತಿಯ ಆರೋಗ್ಯಕರವಾದ ನಾಷ್ಟಾನ ಹೆಂಗೆ ಮಾಡ್ಕೋಬೋದು ಅಂತ ಹೇಳ್ಕೊಡ್ತಾ ಇದ್ದೀನಿ ರೀ. ಇದು ಮಾಡೋದು ಬಹಳ ಸುಲಭ ರೀ. ಈಗ ನೋಡಿರಿ, ನಾನು ಹೆಂಗೆ ಮಾಡೋದು ಅನ್ನೋದನ್ನು ಹೇಳ್ತಾ ಹೋಗ್ತಾನೆ ರೀ. ಈಗ ನಾನು ಮೊದಲಿಗೆನ ಒಂದು ಬಟ್ಲಷ್ಟು ಶೇಂಗಾ ಮತ್ತು ಒಂದು ಬಟ್ಲಷ್ಟು ಹಲಸಂದಿ ಕಾಳನ್ನು ರಾತ್ರಿನ ನೆನೆ ಇಟ್ಟಿದ್ದೆ ರೀ. ಇದು ಎಂಟು ತಾಸು ನೆಂದ್ರೂ ಸಾಕು ರೀ. ಈಗ ಇದಕ್ಕೆ ನಾನು ಒಂದು ಸ್ಪೂನಷ್ಟು ಜೀರಿಗೆ ಹಾಕೊಳಕತ್ತೇನೆ ರೀ. ಇದಕ್ಕೆ ಮೂರಿಂದ ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಾಕೊತಾನೆ ರೀ. ಒಂದು ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕೊತಾನೆ ರೀ. ಇಷ್ಟು ಹಾಕೊಂಡು ಇದನ್ನು ನುಣ್ಣಗೆ ನಾನು ಪೇಸ್ಟ್ ಮಾಡ್ಕೊತಾನೆ ರೀ. ಇದು ಪೇಸ್ಟ್ ಮಾಡ್ಕೊಂಡಾಗಿಂದ ಇದನ್ನು ಯಾವ ರೀತಿ ಕಲ್ಸ್ಕೊಂಡು ಮಾಡೋದು ಅನ್ನೋದನ್ನು ಹೇಳ್ತಾನೆ ಬರ್ರಿ. ಈಗ ನೋಡಿರಿ ಸ್ನೇಹಿತರೆ, ನಾನು ನುಣ್ಣಗೆ ಈ ಥರ ಪೇಸ್ಟ್ ಮಾಡೇನಿ ರೀ. ಈಗ ಇದನ್ನು ಪೇಸ್ಟ್ನ ಸೈಡಿಗಿಟ್ಟು ಇನ್ನೊಂದು ಬೌಲೊಳಗೆ ಉಳಿದಂತಹ ಪದಾರ್ಥಗಳನ್ನು ಕಲ್ಸ್ಕೊಳಣ ಬರ್ರಿ. ಈಗ ನೋಡಿರಿ, ಇನ್ನೊಂದು ನಾನು ಮಿಕ್ಸರ್ ಬೌಲೊಳಗೆ ಒಂದು ಲೋ ಒಂದು ಸ್ಪೂನಷ್ಟು ಗೋಧಿ ಹಿಟ್ಟನ್ನು ತೊಗೊಂಡನ್ರಿ. ಈಗ ಇದಕ್ಕೆ ಎರಡು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ತೊಗೊಳಕತ್ತೇನೆ ರೀ. ಅರ್ಧ ಸ್ಪೂನಷ್ಟು ನಾನು ಹಸಿ ಕಡಲೆ ಹಿಟ್ಟನ್ನು ತೊಗೊಂಡೇನಿ. ನೀವು ಬೌಲ್ ಅಳತಿ ಒಳಗೆ ತೊಗೊಂಡ್ರೆ ಇದೇ ಸೇಮ್ ಪ್ರಮಾಣದೊಳಗೆ ತೊಗೋಬೇಕ್ರಿ. ನೋಡಿರಿ, ನಾ ಈಗ ಒಂದು ಸ್ಪೂನು ಗೋಧಿ ಹಿಟ್ಟು, ಎರಡು ಸ್ಪೂನಷ್ಟು ಗೋ ಅಕ್ಕಿ ಹಿಟ್ಟು ರೀ, ಅರ್ಧ ಸ್ಪೂನಷ್ಟು ಮಾತ್ರ ಹಸಿ ಕಡಲೆ ಹಿಟ್ಟನ್ನು ತೊಗೊಂಡನ್ರಿ. ಈಗ ಮೊದಲಿಗೆ ಶೇಂಗಾ ಮತ್ತು ಹಲಸಂದಿ ಪೇಸ್ಟ್ ಮಾಡಿಟ್ಟಿದ್ವಲ್ರಿ, ಅದನ್ನು ಕೂಡ ಇದಕ್ಕೆ ಹಾಕಿ ಇದಕ್ಕೊಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನಷ್ಟು ಸಕ್ಕರೆಯನ್ನು ಹಾಕಿ ಸ್ವಲ್ಪ ನೀರು ಹಾಕ್ಕೊಂಡು ನಾವು ನುಣ್ಣಗೆ ರುಬ್ಕೊಳ್ಳೋಣ ರೀ. ಇದು ರುಬ್ಕೊಂಡಂತಹ ಮಿಶ್ರಣಕ್ಕೆ ಇನ್ನೊಂದು ಸ್ವಲ್ಪ ಸಾಮಗ್ರಿಗಳನ್ನು ಹಾಕಿ ನಾಷ್ಟ ರೆಡಿ ಮಾಡೋದು ಹೆಂಗಂತ ನೋಡೋಣ ಬರ್ರಿ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ಈ ನಾಷ್ಟ ರೆಸಿಪಿ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು ಸ್ನೇಹಿತರೆ. ಹಿಂಗೆ ಉತ್ತರ ಕರ್ನಾಟಕದ ಚಾನಲ್ನ ನೀವು ಬೆಳೆಸ್ರಿ ಮತ್ತು ಹೆಚ್ಚು ಜನರಿಗೆ ಶೇರ್ ಮಾಡಿರಿ, ಆಶೀರ್ವಾದ ಮಾಡಿರಿ. ನೋಡಿರಿ ಸ್ನೇಹಿತರೆ, ಈ ಥರ ನಮ್ಮ ನಾವು ರುಬ್ಬಿರೋ ಅಂತಹ ಈ ಪೇಸ್ಟು ಇಷ್ಟು ಸಣ್ಣಕ್ಕಾಗಿರ್ಬೇಕ್ರಿ. ಈಗ ಇದನ್ನು ನಾನು ಒಂದು ಬೌಲೊಳಗೆ ಹಾಕೊತಾನೆ ರೀ. ಇದು ಪೂರ್ತಿ ಗಟ್ಟಿನೂ ಇರಬಾರ್ದು ರೀ, ನೀರೂ ಇರಬಾರ್ದು ರೀ, ಮೀಡಿಯಮ್ ಹದದೊಳಗಿದ್ರೆ ಸಾಕ್ರಿ. ಈಗ ಇದನ್ನು ಇದಕ್ಕೆ ನಾನು ಒಂದು ಸ್ವಲ್ಪ ತರಕಾರಿಗಳನ್ನು ಮಿಕ್ಸ್ ಮಾಡಿಕೊಂಡು ನಾಷ್ಟ ಹೆಂಗೆ ರೆಡಿ ಮಾಡೋದು ಅಂತ ಹೇಳ್ತಾನೆ ಬರ್ರಿ. ಈಗ ಇದಕ್ಕೆ ನಾನು ಕ್ಯಾರೆಟು, ಆಲೂಗಡ್ಡೆ ಈ ಥರ ತರಕಾರಿ ತೊಗೊಂಡ್ರೆ ನೀವು ಬೇಕಂದ್ರೆ ಬೀಟ್ರೂಟ್ ಹಾಕ್ಕೋಬೋದು ಅದ್ರ ಜೊತೆಗೆ, ಮತ್ತು ಬೇರೆ ಯಾವ್ದಾರು ಬೇಕಂದರೆ ಬೇರೆ ಹೆಚ್ಚಾದ ತರಕಾರಿಗಳನ್ನು ಇದ್ರೊಳಗೆ ಹಾಕ್ಕೊಂಡು ಮಾಡ್ಕೋಬೋದು ರೀ ಸ್ನೇಹಿತರೆ. ನಾನು ಇದಕ್ಕೆ ಒಂದು ಸಣ್ಣ ಉಳ್ಳಾಗಡ್ಡಿ ತೊಗೊಂಡನ್ರಿ, ಸಣ್ಣಾಗಿ ಹೆಚ್ಚಿರ್ಬೇಕ್ರಿ ಈ ಉಳ್ಳಾಗಡ್ಡಿನ. ಇದಕ್ಕೆ ನಾನು ತುರಿದಂತಹ ಅರ್ಧ ಸೌತೆಕಾಯಿ ತೊಗೊಂಡನ್ರಿ. ಈ ಹಿಟ್ಟಿಗೆ ಎಷ್ಟು ಬೇಕಾಕತ್ತೋ ತರಕಾರಿ ಅಷ್ಟನ್ನು ಮಾತ್ರ ತೊಗೊಂಡಿರೋದು ನಾನು. ಈಗ ಇದಕ್ಕೆ ಒಂದು ಸಣ್ಣದಾದಂತಹ ಆಲೂಗಡ್ಡಿನೂ ಕೂಡ ಹೆರ್ದನ್ರಿ. ಇದನ್ನು ಚೆನ್ನಾಗಿ ಮೇಲಿನ ಸಿಪ್ಪೆ ಎಲ್ಲ ತೆಗೆದು ಇದನ್ನು ಹೆರ್ದಿಟ್ಕೊಂಡಿರೋದು. ಈಗ ಇದಕ್ಕೆ ಒಂದು ಸಣ್ಣ ಕ್ಯಾರೆಟನ್ನು ತೊಗೊಂಡನ್ರಿ. ಈಗ ಇದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊತಾನೆ ರೀ. ಕೊತ್ತಂಬರಿ ಸೊಪ್ಪು ಹಾಕೊಂಡಿದ್ನ ಇನ್ನೂ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣನ್ರಿ. ಮತ್ತು ನಾನು ಇದಕ್ಕೆ ಚಿಲ್ಲಿ ಫ್ಲೇಕ್ಸ್ ಹಾಕಾಕತ್ತೇನೆ ರೀ. ಅಂದರೆ ಮೆಣಸ್ಕಾಳು ಪುಡಿ ಇರ್ತ ಮೆಣಸಿನಿಂದ ಮಾಡಿರೋಂಥ ಪುಡಿ ಇರ್ತೈತಲ್ರಿ. ನಾ ಇದು ಚಿಲ್ಲಿ ಫ್ಲೇಕ್ಸ್ ಹೆಂಗೆ ಮಾಡ್ಕೊಂಡಾನಿ ಅಂದ್ರೆ ರೀ, ಒಣ ಮೆಣಸಿನ್ಕಾಯಿ ಒಣಗಿದ್ವು ಇರ್ತಾವಲ್ರಿ, ಅದನ್ನು ಸ್ವಲ್ಪ ಮಿಕ್ಸಿ ಮಾಡ್ಕೊಂಬಿಟ್ರೆ ಈ ಥರ ತರಿ ತರಿಯಾಗಿ ಪೇಸ್ಟ್ ಆಕತ್ರಿ. ಇದನ್ನು ನಾವು ಈ ಥರ ಏನಾರು ಅಡುಗೆ ಮಾಡಿದಾಗ ಯೂಸ್ ಮಾಡ್ಕೊಬೋದು ರೀ ಸ್ನೇಹಿತರೆ. ಈಗ ನೋಡಿರಿ, ನಾ ಯಾವುದೇ ರೀತಿಯ ಸೋಡಾ ಏನೂ ಬಳಸಿಲ್ಲ ರೀ, ಉಪ್ಪಷ್ಟೇ ಹಾಕಿ ಮಾಡಿರೋದ್ರಿ. ಈಗ ಇದನ್ನ ಇದನ್ನು ಈಗ ಚೆನ್ನಾಗಿ ಒಂದು ಸತಿ ಕಲಸ್ಕೊಂಡು ಆಗಿಂದ ನಾನು ಆಲ್ರೆಡಿ ಈಗ ಹಂಚು ಕಾಯಕಿಟ್ಟನ್ರಿ. ಈಗ ಹಂಚೊಳಗೆ ಯಾವ ರೀತಿ ನಮ್ಮ ರಾ ನಾಷ್ಟ ರೆಡಿ ಆಕತಿ ಅನ್ನೋದನ್ನ ನೋಡೋಣ ಬರ್ರಿ. ಈಗ ಮೀಡಿಯಮ್ ಹದ ಇರ್ಬೇಕ್ರಿ, ಇದು ನೀರಿರಬಾರ್ದು, ಗಟ್ಟಿರಬಾರ್ದು, ಮೀಡಿಯಮ್ ಹದದೊಳಗೆ ಕಲಸ್ಕೊಂಡು ಈಗ ನಾನು ಚೆನ್ನಾಗಿ ಹಂಚು ಕಾಯಿಸ್ಕೊಂಡಿದ್ರಿ. ಇದಕ್ಕೆ ನಾ ಹಂಚಿಗೆ ಏನು ಎಣ್ಣೆ ಹಚ್ಚಿಲ್ಲ ರೀ, ಡೈರೆಕ್ಟ್ ಹಾಕಿರೋದು. ನೋಡಿರಿ ಸ್ನೇಹಿತರೆ, ಈ ಥರ ನಮಗೆ ಯಾವ ರೀತಿ ತೆಳು ಬೇಕೋ ಆ ರೀತಿ ಲೋಟ ಅಥವಾ ಚಮಚೆ ಸಮ ಸಹಾಯದಿಂದ ಈ ಥರ ತೀಡ್ಕೊಬೋದು ರೀ. ಈಗ ನೋಡಿರಿ, ನಾನು ಸುತ್ತಲೂ ಸ್ವಲ್ಪ ಎಣ್ಣೆ ಹಾಕಿ ಮೇಲೆ ಇದಕ್ಕೊಂದು ಮುಚ್ಚಳ ಮುಚ್ಚಿ ಒಂದು ಸ್ವಲ್ಪ ಬೇಯಕ್ಕೆ ಬಿಟ್ಬಿಡ್ತೇನೆ ರೀ. ಇದು ಬೆಂದಿಂದ ಎಷ್ಟು ಮಸ್ತಾಗಿ ಗೋಲ್ಡನ್ ಕಲರ್ ಆಗಿ ನಮ್ಮ ನಾಷ್ಟ ರೆಡಿಯಾಗಿ ಬರ್ತಾವೆ ನೋಡಿರಿ ಸ್ನೇಹಿತರೆ. ನನ್ನ ಉತ್ತರ ಕರ್ನಾಟಕದ ಎಲ್ಲ ರೆಸಿಪಿಗಳು ನಿಮ್ಗೆ ಇಷ್ಟ ಆಗಾಕತ್ತಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಂಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈ ರೆಸಿಪಿ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸೋದು ಮಾತ್ರ ಮರಿಬೇಡ್ರಿ. ನೋಡಿರಿ ಸ್ನೇಹಿತರೆ, ಈಗ ಒಂದು ಬದಿಯಲ್ಲಿ ಚೆನ್ನಾಗಿ ಬಂದತ್ರಿ ನಾವು ಮಾಡಿರೋ ಅಂತಹ ನಾಷ್ಟ. ಈಗ ಇನ್ನೊಂದು ಸೈಡನ್ನು ಚೆನ್ನಾಗಿ ಬೇಯಿಸ್ಬಿಟ್ರೆ ಈಗ ಎರಡೂ ಕಡೆನೂ ಬೆಂತು ಅಂದ್ರೆ ಬಹಳ ಟೇಸ್ಟಾಗಿ ರುಚಿಯಾಗಿರ್ತೈತ್ರಿ. ಮಕ್ಕಳಿಗೆ ಬೆಳಿಗ್ಗೆ ಹೊತ್ತು ಈ ಥರ ಮಾಡಿಕೊಟ್ವಿ ಅಂದ್ರೆ ಆರೋಗ್ಯಕ್ಕೆ ಒಳ್ಳೇದ್ರಿ. ಯಾಕಂದ್ರೆ ಇದ್ರೊಳಗೆ ತರಕಾರಿನೂ ಹಾಕೇವ್ರಿ, ಶೇಂಗಾ ಹಾಕೇವಿ, ಅದರಿಂದ ನಾವು ವಿಟಮಿನ್ಸ್ ಇರೋಂತಹ ಪದಾರ್ಥಗಳನ್ನು ಹಾಕಿರೋದ್ರಿಂದ ಈ ಥರ ದೊಡ್ಡವರು ಮಕ್ಕಳು ತಿಂದ್ರೆ ಬಹಳ ಟೇಸ್ಟಾಗಿರುತ್ತೆ ರೀ. ನೋಡಿರಿ ಸ್ನೇಹಿತರೆ, ಈಗ ನಾನು ಮುರಿದು ತೋರ್ಸಕತ್ತೀನಿ ಎಷ್ಟು ಸಾಫ್ಟಾಗಿ ಬಂದತಿ ಅನ್ನೋದನ್ನು. ಸ್ನೇಹಿತರೆ, ಇನ್ನೊಂದು ಉತ್ತರ ಕರ್ನಾಟಕದ ಅಡಿಗೆಯೊಂದಿಗೆ ಭೇಟಿ ಆಗೋಣ್ರಿ. ಅಲ್ಲಿವರೆಗೂ ಈ ರೆಸಿಪಿಯ ರುಚಿ ಹೆಂಗಿತ್ತು ಅನ್ನೋದನ್ನು ನೀವು ಮಾಡಿದಾಗ ಕಮೆಂಟ್ಸಲ್ಲಿ ತಿಳಿಸ್ರಿ. ನಮಸ್ಕಾರ.